ಯೋಗದಲ್ಲಿ ನೈನ್ತಲ್ಲಿ ಡಿಸ್ಟಿಕ್ ಹೊರಗೆ ಹೋಗಿದ್ದೆ, ತಾಲೂಕಲ್ಲಿ ಫಸ್ಟ್ ಪ್ಲೇಸ್ ಆಯ್ತು, ಟೆಂತಲ್ಲಿ ನ್ಯಾಷನಲ್ಸ್. ಅಂದ್ರೆ ಫಿನಾನ್ಷಿಯಲ್ ಸ್ವಲ್ಪ ಪ್ರಾಬ್ಲಮ್ ಇತ್ತು ಮನೆಯಲ್ಲಿ. ಮತ್ತೆ ಸ್ವಲ್ಪ ದಿನ ಪ್ರತಿದಿನ ಹೋಗಿ ಹೇಳೋದು, ಅಮ್ಮ ಸೇರ್ತೀನಿ ಅಮ್ಮ ಸೇರ್ತೀನಿ ಅಂತ. ಮತ್ತೆ ಒಂದಿನ ಜಾಯಿನ್ ಮಾಡಿಸಿದ್ರು. ಅಮ್ಮ ನೋಡಕ್ ಬರಲ್ಲ ಆಗ, ಅವ್ರಿಗೆ ಹೆದರಿಕೆ ಆಗುತ್ತೆ.
ಯಾಕೆ ಅಮ್ಮ ಯಾಕೆ ನೋಡಕ್
ಮನೇಲಿ ಅಷ್ಟು ನೋಡಲ್ಲ, ಅಂದ್ರೆ ಅವ್ನ್ ನಾನ್ ಮಾಡ್ತಿರ್ತೀನಲ್ಲ ಪ್ರಾಕ್ಟೀಸ್, ನಾನೇ ಹೇಳ್ತೀನಿ ಬರ್ಬೇಡಿ ಅಂತ. ಕಾನ್ಫಿಡೆನ್ಸ್ ಏನೋ ಒಂದಾಗುತ್ತೆ ಸರ್. ಯೋಗ ಕಾಂಪಿಟೇಷನ್ ಅಲ್ಲಿ ಸ್ಟೇಟ್ ಅಲ್ಲಿ ಫಸ್ಟ್ ಬಂತು, ಇಂಟರ್ ಸ್ಟೇಟ್ ಅಲ್ಲಿ ಫಸ್ಟ್ ಬಂತು, ಮತ್ತೆ ಇಂಟರ್ನ್ಯಾಷನಲ್ ಸೆಲೆಕ್ಟ್ ಆಗಿದೆ.
ಏನಾಯ್ತು?
ಅದೇ ಹೋಗ್ಬೇಕು ಅಂತ ತುಂಬಾ ಆಸೆ ಇತ್ತು, ಆದ್ರೆ ಆಗ್ಲಿಲ್ಲ ಸರ್.
ಹೋಗ್ಲಿಲ್ವಾ?
ಅದು ಫಿನಾನ್ಷಿಯಲ್ ಪ್ರಾಬ್ಲಮ್ ಎಲ್ಲ ಇತ್ತು, ಹಣ ಎಲ್ಲ ಇರ್ಲಿಲ್ಲ ಸರ್ ಆಗ.
ಶ್ರೀಲಂಕಾದ ಇಂಟರ್ನ್ಯಾಷನಲ್ ಯೋಗವನ್ನ ಅರವತ್ತು ಸಾವಿರ ರೂಪಾಯಿ ತನ್ನಲ್ಲಿ ಇರ್ಲಿಲ್ಲ ಅಥವಾ ತನ್ನ ಮನೆಯವರಿಗೆ ಕೂಡಿಸ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥ ಕಾರಣಕ್ಕೆ ಬಿಟ್ಟಿದ್ದಾನೆ. ಬಳುಕುವ ಬಳ್ಳಿ, ಆದ್ರೆ ಹೀರೋಯಿನ್ ಅಲ್ಲ. ಸೊಂಟ ಬಹಳ ಸಣ್ಣದು, ಆದ್ರೂ ಹೀರೋಯಿನ್ ಅಲ್ಲ. ಈತ ಅದ್ಭುತವಾದಂತಹ ಯೋಗಪಟು. ಈತನ ಯೋಗಕ್ಕೆ ಮನಸ್ಸೊಲ್ಲದವ್ರು ಯಾರಿಲ್ಲ. ಯಾಕೆಂತಂದ್ರೆ ಇಡೀ ಕಾಲೇಜ್ನಲ್ಲಿ ಈತ ಯೋಗ ಮಾಡ್ತಿದ್ರೆ ಬೆರಗು ಗಣ್ಣಿಂದ ನೋಡ್ತದೆ, ಯಬ್ಬ ಅಂತ. ಇನ್ನು ಸ್ವಲ್ಪ ನಮ್ಮಂತವ್ರಾದ್ರೆ ಇಡೀ ಮೇ ಪೂರ್ತಿ ನೋವು ಬರ್ತದೆ, ಯಬ್ಬ ಅದೆಲ್ಲ ಹೇಗೆ ಮಾರ. ಇದು ಒಬ್ಬ ಯೋಗ ಪಟುವಿನ ಸಾಧನೆ. ಆ, ಈಗ ಪಿ ಯು ಸಿಯಲ್ಲಿ ಇರ್ತಕ್ಕಂತಹ ಮೋಹಿತ್, ವಾಣಿ ಫ್ರೀ ಯೂನಿವರ್ಸಿಟಿ ಕಾಲೇಜಿನ ಪಿ ಯು ಸಿ ವಿದ್ಯಾರ್ಥಿ, ನೋಡಿ ಹೇಗಿದ್ದಾರೆ ಅಂತ, ಫಿಟ್ ಅಂಡ್ ಫೈನ್. ಇವರು ಕೂತ ಹಾಗೆ ನಾನು ಕೂತ್ರೆ ಎದ್ದೇಳಲಿಕ್ಕೆ ಇಬ್ರು ಬರ್ಬೇಕಾದಿತ್ತು. ಆದ್ರಿಂದ ನಾನು ನನ್ನ ಸ್ಟೈಲಲ್ಲಿ ಕೂತೇನೆ. Mohit, congratulation.
Thank you sir.
ಬಹಳ ವರ್ಷಗಳಿಂದ ಯೋಗ ಮಾಡ್ತಾ ಇದ್ದೀರಿ. ಈ ಬಾರಿ ಕಾಲೇಜಿಗೆ ಬಹಳಷ್ಟು ಪ್ರಶಸ್ತಿಗಳನ್ನು ತಂದುಕೊಟ್ಟಿದ್ದೀರಿ. ರೀಸೆಂಟ್ ನೀವು ಅಟೆಂಡ್ ಆದಂತಹ ಒಂದು ಸ್ಪರ್ಧೆ ಎಲ್ಲಿ ಮತ್ತು ಯಾವಾಗ?
ರೀಸೆಂಟಾಗಿ ಅಂದರೆ national K S I S ಅವ್ರು ಮಾಡಿದ್ರು.
ಹಾ, ಓಕೆ
ಅದು ಹಿಮಾಚಲ್ ಪ್ರದೇಶದಲ್ಲಿ ನಡ್ತಿತ್ತು.
ಓಕೆ, ಏನಾಯ್ತು?
ಅಲ್ಲಿ ಟಾಪ್ ಟೆನ್ ಬಂತು.
ಟಾಪ್ ಟೆನ್ ಬಂತು.
ಹಾಂ ಸರ್.
ಓಕೆ, ಸ್ಟೇಟಲ್ಲಿ
ಸ್ಟೇಟಲ್ಲಿ ತರ್ಡ್ ಆಗಿತ್ತು.
ಥರ್ಡ್, ಯಾವ್ದ್ರಲ್ಲಿ?
ಹಾಂ ಸರ್. ಇದರಲ್ಲಿ ಕೆ ಎಸ್ I S ಅಲ್ಲಿ.
ಕೆ ಎಸ್ ಎಸ್.
ಹಾಂ.
ಬೇರೆ
ಬೇರೆ ಮೊನ್ನೆ ಎಸ್ ಜೆ ಎಫ್ ಐ ಆಗಿತ್ತು, ಗೌರ್ಮೆಂಟ್ ಇತ್ತು. ಅದರಲ್ಲಿ first top ten top five ಅಲ್ಲಿ ಒಂದಿದ್ದೆ, ಫಸ್ಟ್ ಪ್ಲೇಸ್ ಆಗಿತ್ತು.
ಫಸ್ಟ್ ಪ್ಲೇಸ್ ಆಗಿತ್ತು.
ಹಾಂ ಸರ್.
ಓಕೆ, ದಸರಾದಲ್ಲಿ?
ದಸರಾದಲ್ಲಿ ಸ್ಟೇಟಲ್ಲಿ ಒಂದರಲ್ಲಿ ಸೆಕೆಂಡ್ ಆಯಿತು, ಇನ್ನೊಂದರಲ್ಲಿ ತರ್ಡ್ ಆಯಿತು.
ಬಹಳ ಚೆನ್ನಾಗಿ ಮಾತಾಡ್ತಾರೆ ನೋಡಿ. ಟಾಪ್ ಟೆನ್ ಬಂದೆ ಸರ್, ಫಸ್ಟ್ ಆಯ್ತು ಸರ್, ಸೆಕೆಂಡ್ ಆಯ್ತು sir, third place sir, fourth place sir. ಇಷ್ಟೆಲ್ಲ ಮಾಡಲಿಕ್ಕೆ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ, ಇಷ್ಟೆಲ್ಲ ಕಷ್ಟ ಪಡಬೇಕು. ಕಷ್ಟಪಡುವುದಕ್ಕಿಂತ ಜಾಸ್ತಿಯಾಗಿ ತನ್ನ ಮನೆಯಲ್ಲಿ ನಿರಂತರ ಅಭ್ಯಾಸ ಮಾಡಬೇಕು. ತಿಂದು ಬಿಗ್ ಬಾಸ್ ನೋಡಿ ಮಲಗಿದ್ರೆ ಆಗುದಿಲ್ಲ ಅಂತ. ತಿಂದು ತಿಂದು ಪ್ರಾಕ್ಟೀಸ್ ಮಾಡಬೇಕು. ಟಿವಿ ನೋಡುದು, ಮೊಬೈಲ್ ನೋಡುದು ಕಷ್ಟ ಆಗ್ಬೋದು. ನಿರಂತರವಾಗಿ ಎಷ್ಟು ಗಂಟೆ ಪ್ರಾಕ್ಟೀಸ್ ಮಾಡ್ತಾರೆ ಅಂತ ಕೇಳಬೇಕು. ಫಸ್ಟ್ ಮೋಹಿತಿಗೆ ಯೋಗದಲ್ಲಿ ಆಸಕ್ತಿ ಬಂದದ್ದು ಹೇಗೆ? ಈಗ ನಿಮ್ಮ ಬಾಲ್ಯಕ್ಕೆ ಹೋಗುವ, ನಿಧಾನವಾಗಿ ಮಾತಾಡ್ತಾ ಹೋಗುವ. ಮೋಹಿತಿಗೆ ಯೋಗ ಅಂದ್ರೆ ಯಾಕೆ ಯೋಗದಲ್ಲಿ ಆಸಕ್ತಿ?
ಅದು ನಾನು ಕೊಲ್ಮಂಜ ಸ್ಕೂಲಲ್ಲಿದ್ದೆ.
ಹಾ, ಕಲ್ಮಂಜ ಸ್ಕೂಲ್.
ಅಲ್ಲಿ ಹಾಂ ಅಲ್ಲಿ ಯೋಗ ಎಲ್ಲ ನಡೆಸ್ತಿದ್ರು. ನಂಗೆ ಗೊತ್ತಿರಲಿಲ್ಲ ಯೋಗ ಅಂದ್ರೆ ಏನು ಅಂತ ಮೊದಲಾಗಿ. ಮೊದ್ಲು ಚಿಕ್ಕಿರುವಾಗ ಅಂದ್ರೆ ನನ್ನ ಮಾವ ನ್ಯಾಚುರೋಪತಿಯಲ್ಲಿದ್ರು, ಅಂದ್ರೆ ಇಲ್ಲಿ ಶಾಂತಿವನ ಟ್ರಸ್ಟಲ್ಲಿ ಅಲ್ಲಿ ಯೋಗ ಮಾಡ್ತಿದ್ರು.
ಓಕೆ,
ಹಂಗೆ ಮ್ಯಾಟ್ ಎಲ್ಲ ತರ್ತಿದ್ರ. ಹಂಗೆ ಒಂದಿನ ನಾನು ಹೋಗಿದ್ದೆ ನೋಡಕ್ಕೆ ಅಂತ, ಕರ್ಕೊಂಡು ಹೋಗಿದ್ರು. ಅವತ್ತು ಯೋಗ ಅಂತ ಹೇಳೋದು ಏನು ಅಂತ ಗೊತ್ತಾಗಿತ್ತು ಚಿಕ್ಕಿರುವಾಗ. ಮತ್ತೆ ನೈನ್ತಲ್ಲಿ ಏಯ್ತಿಗೆ ಬಂದಿದ್ದೆ. ಆಗ ಅಷ್ಟೇನು ಯೋಗದ ಬಗ್ಗೆ ಗೊತ್ತಿರಲಿಲ್ಲ. ನೈನ್ತಲ್ಲಿ ಯೋಗ ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಿದ್ರು. ನಾನೇನ್ ಮಾಡಿದೆ, ನೋಡ್ತಾ ಇದ್ದೆ ಪ್ರತಿದಿನ. ಅಂದ್ರೆ ನಂಗೆ ಗೊತ್ತಿತ್ತು ಸ್ವಲ್ಪ ಯೋಗ ಹಿಂಗ್ ಮಾಡೋದು ಅಂತ. ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಇತ್ತು ಕರಾಟೆದಲ್ಲಿದ್ದಂಗೆ. ನಾ ಹೋದ್ ಸೇರಿದೆ ಮ್ಯಾಮ್ ಜೊತೆ ಕೇಳಿ.
ಕರಾಟೆ ಮಾಡ್ತಿದ್ರಿ?
ಹಾಂ ಸರ್.
ಯಾವತ್ತಿಂದ?
ಅದು ಸೆವೆಂತ್ವರೆಗೆ ಮಾಡಿದೆ, ಮತ್ತೆ ಬೆ- ಮತ್ತೆ ಹೋಗ್ಲಿಲ್ಲ.
ಯಾಕೆ ಬಿಟ್ಟದ್ದು?
ಅದು ಸ್ವಲ್ಪ ಎದೆ ನೋವು ಸ್ಟಾರ್ಟ್ ಆಯ್ತು, ಹಂಗೆ ಬಿಟ್ಟೆ.
ಹಾ, ಮತ್ತೆ ಕರಾಟೆಯಲ್ಲಿ ಇದ್ರೆ ಯೋಗ ಪ್ಲಸ್ ಆಯ್ತು. ಹಾ, ಯೋಗ
ಯೋಗದಲ್ಲಿ ನೈನ್ತಲ್ಲಿ ಡಿಸ್ಟಿಕ್ ಹೊರಗೆ ಹೋಗಿದ್ದೆ.
ಹಾ
ತಾಲೂಕಲ್ಲಿ ಫಸ್ಟ್ ಪ್ಲೇಸ್ ಆಯಿತು, ಮತ್ತೆ ಡಿಸ್ಟಿಕಲ್ಲಿ ಏನಾಗಲಿಲ್ಲ. ಆದ್ರೂ ಗಿವ್ ಅಪ್ ಮಾಡಲಿಲ್ಲ.
ಹಾ,
ನೆಕ್ಸ್ಟ್ ಟೈಮ್ ಒಂದು ತಿಂಗಳೇನೋ ಬಿಟ್ಟೆ, ಮತ್ತೆ ಅಲ್ಲಿ ಪ್ರಾಕ್ಟೀಸ್ ಇನ್ನೊಮ್ಮೆ ಸ್ಟಾರ್ಟ್ ಮಾಡಿಸಿದ್ರು. ಸ್ವಲ್ಪ ಹಂಗೆ ಹಿಂಗೆ ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ಇಯರ್ ನ್ಯಾಷನಲ್ಸ್ ಬಂದೆ.
ನ್ಯಾಷನಲ್ಸ್ಗೆ ಹೋದ್ರಿ,
ಹಾಂ ಸರ್, ಟೆಂತಲ್ಲಿ ನ್ಯಾಷನಲ್ಸ್ ಬಂದೆ.
ಟೆಂತಲ್ಲಿ ನ್ಯಾಷನಲ್ಸ್ ಹೋದ್ರಿ.
ಹಾಂ.
ಅಲ್ಲಿಂದ ನೀವು ಒಮ್ಮೆ ನಿಮಗೆ ಸ್ಪರ್ಧೆ ಆ ಒಂದು ಗಿವ್ ಅಪ್ ಮಾಡದೇ ಇರುವಂತಹ ಪ್ರವೃತ್ತಿ ಬಂತಲ್ಲ, ಅಲ್ಲಿಂದ ಹೇಗಾಯ್ತು ಜರ್ನಿ, ಯೋಗದ ಜರ್ನಿ?
ಅಂದರೆ ತುಂಬ ಡಿಫಿಕಲ್ಟ್ ಆಗಿತ್ತು. ತುಂಬ ಜನ ಚೆನ್ನಾಗಿ ಮಾಡ್ತಿದ್ರು, ಫುಲ್ ಹ್ಯಾಂಡ್ ಎಲ್ಲ ಮಾಡ್ತಿದ್ರು, ಫುಲ್ ಹ್ಯಾಂಡ್ ಸ್ಟ್ಯಾಂಡ್ ಆಗಿ. ನಂಗೇನು ಅಷ್ಟೇನು ಗೊತ್ತಿರಲಿಲ್ಲ. ಅಂದರೆ ಸ್ವಲ್ಪ ಮಾಡಿದ್ರು ಬೆನ್ನು ಅದು ನೋವು ಅಂತ ಒಂದೆರಡು ದಿನ ರಜೆ ಎಲ್ಲ ಹಾಕ್ತಿದ್ದೆ ಸ್ಕೂಲ್ಗೆ. ಮ್ಯಾಮ್ ಮನೆಗೆ ಬಂದು ಬೈತಿದ್ರು, ಅಂದರೆ ಕಾಲ್ ಮಾಡಿ. ಮತ್ತೆ ಅಲ್ಲಿ ಆನ್ಲೈನ್ ಕ್ಲಾಸ್ ಎಲ್ಲ ಮಾಡ್ತಿದ್ರು. ಅವ್ರ ಹೆಸರು ಪ್ರೇಮಲತಾ ಮ್ಯಾಮ್ ಅಂತ. ಮತ್ತೆ ಹೆಚ್ ಎಮ್ ಸಹ ತುಂಬ ಹೆಲ್ಪ್ ಆಗ್ತಿದ್ರು. ಮತ್ತೆ ಸ್ಕೂಲ್ ಎಲ್ಲ ಟೀಚರ್ಸ್ ಎಲ್ಲ ಹೆಲ್ಪ್ಫುಲ್ ಆಗಿದ್ರು ಯೋಗ ಮಾಡಿ ಅಂತ. ಈಗನೂ ಪ್ರಾಕ್ಟೀಸ್ ಇದೆ. ಈ ಸಲ ನನ್ನ ಫ್ರೆಂಡ್ ಒಬ್ಬ ಸ್ಟೇಟ್ ಲೀಗ್ ಸ್ಟೇಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ದ.
ಈ ಸಲ ನಾನು ಪ್ರಾಕ್ಟೀಸ್ ಮಾಡ್ತಿದ್ದಾರೆ ತುಂಬಾ ಜನ ಅಲ್ಲಿ.
ಈಗ ನೀವು ಯೋಗ ಮಾಡ್ಲಿಕ್ಕೆ ಕರಾಟೆಗೆ ನಿಮ್ಮನ್ನು ಕಲಿಸಿದ್ಯಾರು ಫಸ್ಟು?
ಅದು ಅಲ್ಲಿ ಕರಾಟೆ ನಡೀತಿತ್ತು ಅಂಗ್ರ ಅನುಗ್ರಹದಲ್ಲಿ. ನಾನು ನೋಡ್ತಿದ್ದೆ ಕರಾಟೆ ಅಂದ್ರೆ ಏನು ಅಂತ. ಮತ್ತೆ ನಾನು ಸೇರಿದೆ ಕರಾಟೆ ಅಂದ್ರೆ ಇರ್ಬೋದಪ್ಪ ಏನ.
ಎಲ್ಲ ನೀವೇ ಸೇರಿದ್ದು, ಅಪ್ಪ ಅಮ್ಮ ಹೇಳಿದ್ದಲ್ಲ?
ಹಾ ಸರ್. ನಾ ಕೇಳ್ತೀನಿ, ಅಮ್ಮ ಸೇರ್ಬೇಕಾ, ಅಪ್ಪ ಸೇರ್ಬೇಕಾ ಅಂತ.
ಹಾ
ಅಂದ್ರೆ ಫಿನಾನ್ಷಿಯಲ್ ಸ್ವಲ್ಪ ಪ್ರಾಬ್ಲಮ್ ಇತ್ತು ಮನೆಯಲ್ಲಿ.
ಓಕೆ,
ಮತ್ತೆ ಸ್ವಲ್ಪ ದಿನ ಪ್ರತಿದಿನ ಹೋಗಿ ಹೇಳೋದು, ಅಮ್ಮ ಸೇರ್ತೀನಿ ಅಮ್ಮ ಸೇರ್ತೀನಿ ಅಂತ. ಮತ್ತೆ ಒಂದಿನ ಜಾಯಿನ್ ಮಾಡಿಸಿದ್ರು.
ಒಂದು ಜಾಯಿನ್ ಮಾಡಿ.
ಹಾ ಸರ್.
ಈ ಅಪ್ಪ ಅಮ್ಮ ಎಂತ ಮಾಡುದು?
ಅಪ್ಪ ಮೊದಲು ಮೆಕ್ಯಾನಿಕ್ ಆಗಿದ್ರು. ಈಗ ಅವರಿಗೆ ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಹುಷಾರಿಲ್ಲದಂಗೆ ಆಯ್ತು.
ಏನೇ?
ಅದು ಬೆನ್ನು ಸ್ಟಾರ್ಟ್ ಆಯ್ತು ಸರ್.
ಓಕೆ,
ಸ್ಮೈರಲ್ ಸ್ವಲ್ಪ ಏನೋ ಅದ್ರ ಬಗ್ಗೆ ಪ್ರಾಬ್ಲಮ್ ಆಯ್ತು, ತುಂಬಾ ಪ್ರಾಬ್ಲಮ್.
ಈಗ
ಒಂದೂವರೆ ವರ್ಷ ಆಯ್ತು ಬೆಡ್ಡಲ್ಲಿದ್ದಾರೆ. ಅಂದ್ರೆ ನಡಿಲಿಕ್ಕೆಲ್ಲ ಆಗುತ್ತೆ, ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ.
ಓಕೆ, ಈಗ ಅಮ್ಮ
ಅಮ್ಮ ಮನೆಯಲ್ಲೇ ಕೆಲಸ ಮಾಡೋದು. ಹಿಂಗೆ ನಮ್ಮ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ತೋಟ ಇದೆ, ಮತ್ತೆ ದನ ಇದೆ, ಮತ್ತೆ ಬೀಡಿ.
ದನ ಯಾರು ನೋಡ್ಕೊಳ್ಳೋದು?
ಅಮ್ಮನೇ ನೋಡ್ಕೊಳ್ಳೋದು.
ಅಮ್ಮ.
ಹಾ ಸರ್.
ಬೀಡಿ ಕಟ್ಟುದು ಅಮ್ಮ.
ಹಾ ಅಮ್ಮ.
ತಂದೆ ಈಗ ಏನ್ ಮಾಡೋದಿಲ್ಲ.
ತಂದೆ ಈಗ ಏನ್ ಮಾಡಲ್ಲ.
ಅವ್ರು ಏನಾದ್ರು ಮನೇಲಿ ಕುತ್ಕೊಂಡು ಏನಾದ್ರು ಮಾಡ್ತಾರ?
ಇಲ್ಲ, ಮದ್ದು ಈಗ ಮದ್ದು ನಡೀತಿದೆ.
ಮತ್ತೆ ಎಷ್ಟು ಜಾಗ ಇದೆ, ಎಷ್ಟು ತೋಟ ಇದೆ?
ತೋಟ ತುಂಬ ಏನಿಲ್ಲ, ಒಂದು ಇನ್ನೂರು ಇರ್ಬೋದು ಅಷ್ಟೇ. ಇನ್ನೂರು ಕ ಇದು ಆ ಗಿಡ ಅಡಿಕೆ.
ಗಿಡ ಇನ್ನೂರು ಕಂದು, ಹಾ ಇನ್ನೂರು ಅಡಿಕೆ.
ಹಾ.
ಈಗ ನಿಮ್ದೆಲ್ಲ ಇಷ್ಟೆಲ್ಲ ಇದಕ್ಕೆ ಖರ್ಚೆಲ್ಲ ಇಲ್ವಾ?
ಹಾ, ಖರ್ಚಾಗುತ್ತೆ ಸರ್.
ಹೇಗ್ ಮಾಡ್ತೀರಿ?
ಅಂದ್ರೆ ಸ್ವಲ್ಪ ಮನೆಯಲ್ಲಿ ಕೇಳ್ತೀನಿ, ಅಂದ್ರೆ ಬಿಡ್ತೀನಿ ಅಮ್ಮನ ಜೊತೆ ಏನಾದ್ರು ಏ, ಬಿಡ್ತೀನಿ ಹೆಂಗಾದ್ರೆ, ಅಮ್ಮ ನಾ ಹೋಗ್ತೀನಮ್ಮ, ಕಾಂಪಿಟೇಷನ್ ಚೆನ್ನಾಗಿದೆ ಅಮ್ಮ, ಹೋಗ್ತೀನಿ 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 ಅಂತ.
ಹಾ
ಮತ್ತೆ ಮೊನ್ನೆ ಒಂದ್ ಸ್ವಲ್ಪ ಕಷ್ಟ ಆಯ್ತು, ಸ್ಪಾನ್ಸರ್ಸ್ ಅಲ್ಲಿ ಇದ್ದಾರೆ, ಲಕ್ಷ್ಮೀ ಜೋಶಿ ಸರ್ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಮತ್ತೆ ಈ ಕಾಲೇಜಿಂದ ವಾಣಿಯಿಂದ ತುಂಬಾ ಜನ ಹೆಲ್ಪ್ ಮಾಡಿದ್ರು, ಸರ್ನವ್ರು ಹೆಲ್ಪ್ ಮಾಡಿದ್ರು, ಮತ್ತೆ ಪ್ರಿನ್ಸಿಪಲ್ ಹೆಲ್ಪ್ ಮಾಡಿದ್ರು, ಎಲ್ಲ ಟೀಚರ್ಸ್ ಎಲ್ಲ ಹೆಲ್ಪ್ ಮಾಡಿದ್ರು. ಮತ್ತೆ ನನ್ನ ಅಪ್ಪನ ಫ್ರೆಂಡ್ ಒಬ್ರು ಇದ್ರು, ಅವರು ಹೆಲ್ಪ್ ಮಾಡಿದ್ರು ತುಂಬಾ.
ತುಂಬಾ ಹೆಲ್ಪ್ ಮಾಡಿ.
ಹಾ ಸರ್.
ಈಗ ಅಮ್ಮ ನನ್ನ ಮನೆಯಲ್ಲೆಲ್ಲ ಹಾಗೆ ಹೇಗೆ ಅಂತಂದ್ರೆ, ಕಾಲನ್ನೆಲ್ಲ ಇದ್ರೆ ಎಡೆ ಅಲ್ಲೆಲ್ಲ ಇಡುವಾಗ ಅಮ್ಮ ಹೇಳುದಿಲ್ಲ ಬೇಡ ಮಾರ್ರೆ, ಫಸ್ಟ್ ನೀವು ಯೋಗದ ಇಂಥದ್ದೆಲ್ಲ ಭಂಗಿ ಮಾಡುವಾಗ ಅಮ್ಮ ಅಂತ ಹೇಳಿದ್ರು.
ಫಸ್ಟ್ ಅಂದ್ರೆ ನಾನು ಯೋಗ ಮಾಡಲ್ಲ ಅಂತ ಕೂತಿದ್ದೆ, ಜಗಳಾಗಿತ್ತು. ಅಂದ್ರೆ ನಾವು ಓದ್ ಓದೋದ್ರಲ್ಲೆಲ್ಲ ಫುಲ್ ಡೌನ್ ಇದ್ದೆ. ಮತ್ತೆ ಎದ್ದೇಳಕ್ಕೆಲ್ಲ ಆಗ್ತಿರ್ಲಿಲ್ಲ ಆನ್ಲೈನ್ ಕ್ಲಾಸ್ಗೆ. ಅಂದ್ರೆ ಬೆಳಿಗ್ಗೆ ಆರು ಗಂಟೆ ಸ್ಟಾರ್ಟ್ ಆಗ್ತಿತ್ತಾ, ಅದು ನಾನು ಚಿಕ್ಕವರಾಗ ಏಳು ಗಂಟೆಗೆಲ್ಲ ಎದ್ದೇಳ್ತಿದ್ದೆ. ಮತ್ತೆ ಅದು ಹೊರಳಕ್ಕೆನ ಆಗ್ತಿತ್ತು. ಮತ್ತೇನು ಐದುವರೆಗೆಲ್ಲ ಎದ್ಕೊಂಡು ಆನ್ಲೈನ್ ಕ್ಲಾಸ್ ಮಾಡ್ತಿದ್ರು. ನಾನು ಲೇಟಾಗಿ ಜಾಯ್ನ್ ಆಗೋದು, ಅಂದ್ರೆ ಅರ್ಧ ಗಂಟೆ ಇರುವಾಗ ಜಾಯ್ನ್ ಆಗೋದು. ಮತ್ತೆ ಅದು ಮ್ಯಾಮ್ ಜೊತೆ ಹೇಳಿದ್ರು. ಮತ್ತೆ ಮ್ಯಾಮ್ ಹೇಳಿದ್ರು, ಆಗದಿದ್ರೆ ಯೋಗ ಮಾಡಿ, ಇಲ್ಲಾಂದ್ರೆ ಬೇಡ ಅಂತ. ಹಿಂಗ್ ಹಿಂಗಾಗಿ ಮತ್ತೆ ಒಂದ್ ತಿಂಗಳು ಹೋಗ್ಲಿಲ್ಲ ಪ್ರಾಕ್ಟೀಸ್ಗೆ, ಮನೇಲೇ ಮಾಡ್ತಿದ್ದೆ.
ಹಿಂಗ್ ಯೋಗ ಪನಿಷ್ಮೆಂಟ್ ಇಂದ ಸ್ಟಾರ್ಟ್ ಆದ?
ಹಾ ಸರ್. ಮತ್ತೆ ಮ್ಯಾಮ್ ಪ್ರತಿದಿನ ಬೈತಿದ್ರು, ಅಂದ್ರೆ ನಾನು ಒಳ್ಳೇದಿಗೆ, ನಾನು ಪ್ರಾಕ್ಟೀಸ್ ಮಾಡ್ತಿಲ್ಲ, ತುಂಬಾ ಉದಾಸೀನ ಎಲ್ಲ ಮಾಡ್ತಿದ್ದೆ. ಮತ್ತೆ ಮ್ಯಾಮ್ ಪ್ರತಿದಿನ ಪ್ರಾಕ್ಟೀಸ್ ಮಾಡಿಸಿ ಬಿಡ್ತಿರ್ಲಿಲ್ಲ. ಕ್ಲಾಸ್ ಆಗ್ತಿದ್ದೆ, ನಾವು ಓಡ್ತಿದ್ದೆ. ಅಂದ್ರೆ ಯಾರನ್ನ ಹೇಳ್ತಾರಪ್ಪ ಐದುವರೆವರೆಗೆ ನಾಲ್ಕು ಗಂಟೆ ಬಿಟ್ಟಿಯಾರಲ್ಲ ಹೋಗೋದು ಅಂತ.
ಆದ್ರೆ ನಿಲ್ಲಿಸ್ತಿದ್ರು ಮ್ಯಾಮ್, ತುಂಬಾ ಸಪೋರ್ಟ್ ಮಾಡ್ತಿದ್ರು ಮ್ಯಾಮ್ ಮಾತ್ರ.
ಈಗ ಏನ್ ಅನ್ಸುತ್ತೆ, ಈ ರ- ಉದಾಸೀನ ಇದೆಲ್ಲ ಉಂಟಲ್ಲ, ಇದು ನಿಮ್ಮನ್ನ ಇದರಿಂದ ನಿಮ್ಮನ್ನ ಯೋಗದಿಂದಾಗಿ ಇದರಿಂದ ಹೊರ ಬಂದ್ರ ನೀವು ಉದಾಸೀನ?
ಹಾ ಸರ್, ಯೋಗದಿಂದನೇ.
ಹೇಗೆ?
ಅಂದ್ರೆ ಯೋಗ ಮಾಡ್ಬೇಕು ಅಂತ ಅನ್ಸ್ತು. ಮತ್ತೆ ತುಂಬಾ ಜನ ಮಾಡ್ತಿದ್ರಲ್ಲ, ಓ ಅವ್ನ್ ಹಂಗ್ ಮಾಡ್ತಾನೆ, ನಂಗೆ ಯಾಕೆ ಆಗ್ಬಾರ್ದು? ನನ್ನ ಅಮ್ಮ ಹೇಳ್ತಿದ್ರು, ಅವ್ನ್ ಅಷ್ಟ್ ಮಾಡ್ತಾನಲ್ಲ. ನಂಗ್ ಯೋಗ ಕ್ಲಾಸಲ್ಲಿ ನಮ್ ನಮ್ಗೇನೆ ಫೈಟ್ ಆಗ್ತಿತ್ತು, ನನ್ ಮತ್ತೆ ನನ್ನ ಫ್ರೆಂಡ್ಗೆ.
ಹ್ಮ್
ಅವ್ನ್ ಅಷ್ಟ್ ಮಾಡ್ತಿದ್ದ, ನಂಗ್ ಯಾಕೆ ಆಗಲ್ಲ ಅಂತ. ನಾನ್ ಬಿಡ್ತಿರ್ಲಿಲ್ಲ, ತುಂಬಾ ಪ್ರಾಕ್ಟೀಸ್ ಮಾಡ್ತಿದ್ದೆ ಮನೆಯಲ್ಲಿ.
ತುಂಬಾ ಪ್ರಾಕ್ಟೀಸ್.
ಹಾ, ಅಮ್ಮನ ತುಂಬಾ ಸಪೋರ್ಟ್ ಆಗ್ತಿದ್ರು. ಅಂದ್ರೆ ಒಂದಿನ ಏನಾಯ್ತು, ಹುಷಾರಿಲ್ಲದಂಗಾಯ್ತು, ಕಾಲ್ ನೋವು ಸ್ಟಾರ್ಟ್ ಆಯ್ತು. ಯೋಗ ಬಿಟ್ಟೆ ಒಂದ್ ವಾರ. ಮತ್ತೆ ಇನ್ನೊಮ್ಮೆ ಯೋಗಕ್ಕೆ ಹೋದೆ. ಆಗ ಅಮ್ಮ ಹೇಳಿದ್ರು, ಯಾಕೆ ಬಿಡು, ಸೊ ಯೋಗ ಸಾಕು ಅಂತ. ನಾನು ಮತ್ತೆ ಬೇಜಾರಲ್ಲಿ ಕೂತಿದ್ದೆ, ಯೋಗಕ್ಕೆ ಹೋಗಲ್ಲ ಅಮ್ಮ ಬೇಡ ಅಂತ ಹೇಳಿದ್ರು ಅಂತ. ಮತ್ತೆ ತುಂಬಾ ಬೇಜಾರಿದ್ದ ಕಾರಣ ಅಮ್ಮ ಹೇಳಿದ್ರು ಯೋಗಕ್ಕೆ ಹೋಗು ಅಂತ. ಮತ್ತೆ ಇಷ್ಟು ಪ್ರಾಕ್ಟೀಸಿಗೆ ಕಾರಣ ಅಮ್ಮನೇ.
ಅಮ್ಮ.
ಹ್ಮ್, ಮನೇಲಿ
ಅದೇ ನಾನು ಕೇಳ್ತಿರೋದು, ಈಗ ಟಫೆಸ್ಟ್ ಯೋಗ ಎಲ್ಲ ಈಗ ಮಾಡಿದ್ರಲ್ಲ ವೀಕ್ಷಕರು, ಆ?
ನೋಡಕ್ ಬರಲ್ಲ ಅಮ್ಮ, ನೋಡಕ್ ಬರಲ್ಲ ಆಗ.
ಯಾಕೆ ಅಮ್ಮ ಯಾಕೆ ನೋಡಕ್ ಬರ್ತಾರೆ?
ಅವ್ರಿಗೆ ಹೆದರಿಕೆ ಆಗುತ್ತೆ.
ಹ?
ಮನೇಲಿ ಅಷ್ಟು ನೋಡಲ್ಲ. ಅಂದ್ರೆ ಅವ್ನ್ ನಾನ್ ಮಾಡ್ತಿರ್ತೀನಲ್ಲ ಪ್ರಾಕ್ಟೀಸ್, ನಾನೇ ಹೇಳ್ತೀನಿ ಬರ್ಬೇಡಿ ಅಂತ. ಕಾನ್ಫಿಡೆನ್ಸ್ ಏನೋ ಒಂದಾಗುತ್ತೆ ಸರ್. ಅಮ್ಮ ಹೇಳ್ತಾರೆ, ಆ ನೋವಾಗುತ್ತೆ. ಮತ್ತೆ ನಮ್ಮ ಅಮ್ಮನ ಜೊತೆ ಜಾಸ್ತಿ ಅಮ್ಮ ಇದು ನೋವಾಗುತ್ತೆ ಅದು ನೋವಾಗುತ್ತೆ ಅಂತ ಹೇಳಿದ್ರೆ, ಮಾಡ್ಬೇಡ ಸ್ವಲ್ಪ ಪ್ರಾಕ್ಟೀಸ್ ರೆಸ್ಟ್ ತಗೋ ಅಂತೆಲ್ಲ ಹೇಳ್ತಾರೆ.
ಈಗ ನೀವು ಮಾಡಿದ ವಿಡಿಯೋ ಅಮ್ಮ ನೋಡಿದ್ರೆ
ಓ ಟಿವಿಯಲ್ಲಿ ಬಂದಂತ ಖುಷಿ ಆಗುತ್ತೆ.
ಖುಷಿ ಆಗ್ತದ ಅಲ್ಲ?
ಹಾ.
ಅಷ್ಟು ಟಫೆಸ್ಟ್. ಈಗ ನೀವು ಅಮ್ಮನ ಎದುರು ಹೀಗೆ ಮಾಡಿದ್ರೆ ಅಮ್ಮನಿಗೆ ಬೇಜಾರಾಗ್ತದ ಅಥವಾ ಅಂದ್ರೆ ಎಲ್ಲಾದ್ರೂ ಮಗನಿಗೆ ನೋವಾಗತ್ತಾ ಅಂತ ಆಗತ್ತಾ?
ಹಾ, ಬೇಜಾರಾಗುತ್ತೆ. ಅಂದ್ರೆ ಅಮ್ಮ ಕೇಳ್ತಿರ್ತಾರೆ, ನಿಧಾನ ಮಾಡು ನಿಧಾನ ಮಾಡು ಅಂತ.
ಹ್ಮ್
ಎ- ಎಷ್ಟಾಗುತ್ತೆ ಅಷ್ಟೇ ಮಾಡು, ಜಾಸ್ತಿ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾರೆ ಅಮ್ಮ.
ಹ್ಮ್ ಈಗ ವಾಣಿಯಲ್ಲಿದ್ದೀರಿ, ವಾಣಿಯ ಸಪೋರ್ಟ್ ಬಗ್ಗೆ ಒಂದಷ್ಟು ಹೇಳಿದ್ರಿ. ಈಗ ಇಲ್ಲಿ ಬಂದ ನಂತರ ನಿಮ್ಗೊಂದು ಕಾಂಪಿಟೇಷನ್ಗೆ ಹೋಗ್ಬೇಕು ಅಂತಂದಾಗ ಹೇಗೆ ಸಾಥ್ ಹೇಗೆ ಸಿಗುತ್ತೆ ಕಾಲೇಜಲ್ಲಿ?
ಫಿನಾನ್ಷಿಯಲ್ ಎಲ್ಲ ಹೆಲ್ಪ್ ಮಾಡ್ತಿದ್ರು ಸರ್ನವರೆಲ್ಲ, ಮತ್ತೆ ಸ್ಪಾನ್ಸರ್ಸ್ನವರೆಲ್ಲ ಹೆಲ್ಪ್ ಮಾಡ್ತಿದ್ರು.
ಹ್ಮ್
ಕ್ಲಾಸೆಲ್ಲ ಮಿಕ್ಸ್ ಆಗ್ತಿತ್ತು ಮಿಸ್ ಆಗ್ತಿತ್ತು. ಆದ್ರೂ ಮ್ಯಾಮ್ನವರೆಲ್ಲ ಕೇಳ್ತಿರುವಾಗ ಹೇಳ್ಕೊಡ್ತಿದ್ರು.
ಎಂತ ಯೋಗ ಹೇಳ್ಕೊಡ್ತೀರಿ?
ಅಲ್ಲ, ಓದೋದ್ ಬಗ್ಗೆ ಎಲ್ಲ, ಸ್ಟಡೀಸ್ ಬಗ್ಗೆ.
ಸ್ಟಡೀಸ್ ಬಗ್ಗೆ ಹೇಳ್ಕೊಡ್ತಾರೆ.
ಹಾ ಹಾ ಸರ್.
ನೀವು ಕ್ಲಾಸ್ ಅಟೆಂಡೆನ್ಸ್ ಶಾರ್ಟೇಜ್ ಆಗುತ್ತೆ, ಎಲ್ಲ ಮ್ಯಾನೇಜ್ ಮಾಡ್ತಾರಾ?
ಮಿಸ್ ಮಾಡ್ತಾರೆ.
ಮ್ಯಾನೇಜ್ ಮಾಡ್ತಾರೆ.
ಹಾ, ಮಾಡ್ತಾರೆ.
ಯೋಗ ಒಂದು ಪ್ಲಸ್ ಅಲ್ಲ, ರಜೆ ಹಾಕಿದ್ರೆ ಅನ್ನ ಆಗ್ತದಲ್ಲ?
ಹಾ ಸರ್.
ಹ? ಹ? ಅಲ್ಲ ಸ್ವಲ್ಪ ಅಲ್ಲ ಜಾಸ್ತಿ.
ಹಾ ಸರ್, ಸ್ವಲ್ಪ.
ಓಕೆ, ಈಗ ಆ, ಯೋಗ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಎಷ್ಟು ಹೀಗೆ ದೇಹ ಮೇಂಟೈನ್ ಮಾಡ್ಬೇಕಾದ್ರೆ ಎಂತ ತಿನ್ನೋದೆಂತ ಮನೇಲಿ?
ನಾರ್ಮಲ್ ಅನ್ನ ಸಾಂಬಾರು.
ಅನ್ನ ಸಾಂಬಾರು ಎಂತ ಸಾಂಬಾರು?
ತರಕಾರಿ.
ತರಕಾರಿ.
ಹಾ ಸರ್.
ವೆಜ್ ಅನ್ನ
ಹಾ, ನಾನ್ ವೆಜ್ ತಿಂತೀವಿ.
ತಿಂತೀರಿ?
ಹಾ ಸರ್.
ಯಾವ ತಿಂತೀರಿ?
ಚಿಕನ್, ಫಿಶ್ ಅಷ್ಟೇ. ಕಡೆ ಕೋಳಿ ಮೀನು.
ಎರಡೇ ಕೋಳಿ ಮೀನು ಎರಡೇ.
ಹ್ಮ್.
ಅಲ್ಲ, ಈಗ ಯಾಕೆ ಅಂತಂದ್ರೆ ಹೀಗೆ ನಾವು ಸಹ ಕೋಳಿ ಮೀನು ತಿನ್ನೋರೆ ಮಾರ್ರೆ, ಕೂತ್ಕೊಳ್ಳಿಕ್ಕೆ ಆಗ್ತಿಲ್ಲ. ಆ ಹೀಗೆ ಯೋಗವನ್ನ ಪ್ರಾಕ್ಟೀಸ್ ಮಾಡೋದು ಹೇಗೆ? ಎಷ್ಟು ಹೊತ್ತು ಪ್ರಾಕ್ಟೀಸ್ ಮಾಡ್ತೀರಿ ದಿನದಲ್ಲಿ?
ಮೂರು ಗಂಟೆ ಸರ್, ಎರಡೂವರೆಯಿಂದ ಮೂರು ಗಂಟೆ.
ಮೂರು ಗಂಟೆ?
ಹಾಂ ಸರ್.
ಮೂರು ಗಂಟೆ ಟೋಟಲ್.
ಸರ್.
ಎಷ್ಟೊತ್ತಿಗೆ?
ಅಂದರೆ ರಾತ್ರಿ ಎಂಟು ಗಂಟೆಯಿಂದ ಹತ್ತು ಗಂಟೆ, ಹನ್ನೊಂದು ಗಂಟೆ ಹಂಗೆ. ಪ್ರಾಕ್ಟೀಸ್ ಸರಿಯಾಗಲಿಲ್ಲ ಅಂದರೆ ಜಾಸ್ತಿ ಮಾಡ್ತೀನಿ, ಯಾಕಾಗಲ್ಲ ಅಂತ.
ಎಷ್ಟೊತ್ತು?
ಅಂದ್ರೆ ಒಂದೊಂದು ದಿನ ಹನ್ನೆರಡು ಆಗ್ತಿತ್ತು.
ಈಗ ಯೋಗ ಮಾಡೋರೆಲ್ಲ ಹೇಳಿದ್ ಕೇಳಿದ್ದೇನೆ ಮಾರ್ರೆ, ಬೆಳಿಗ್ಗೆ ಬೇಗ ಎದ್ದು ಯೋಗ ಮಾಡ್ಬೇಕು ಅಂತ. ಇದೆ ಅಂತ ರಾತ್ರಿ ಎಂಟು ಗಂಟೆಗೆ?
ಬೆಳಿಗ್ಗೆ ಟೈಮ್ ಸಿಗಲ್ಲ ಸರ್, ಮನೆ ತುಂಬ ದೂರ ಇದೆ ಕಾಲೇಜ್ ಬರೋಕ್ಕೆ.
ಯಾಕೆ? ಹಾ
ಹಂಗೆ ಮತ್ತೆ ಸ್ವಲ್ಪ ಮನೆಯಿಂದ ನಡೆಯೋಕ್ಕೆಲ್ಲ ಇದೆ.
ಹಾ
ಬಸ್ಗೆ ಹೋಗ್ಬೇಕಾದ್ರೆ ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಮನೆಯಿಂದ.
ಓಕೆ ಓಕೆ. ಈಗ ಅಮ್ಮ, ನೀವು ನ್ಯಾಷನಲ್ಗೆ ಹೋದ್ರಿ, ಸ್ಟೇಟಿಗೆ ಹೋದ್ರಿ ಅಂದಾಗ ಅಮ್ಮನಿಗೆ ಎಷ್ಟು ಖುಷಿ ಆಗುತ್ತೆ, ಏನಂತಾರೆ?
ಇನ್ನೂ ಹೋಗ್ತಿರು ಹಂಗೆಲ್ಲ ಸಪೋರ್ಟ್ ಮಾಡ್ತಾರೆ ತುಂಬ. ಅಮ್ಮಂಗೆ ಖುಷಿ ಆಗುತ್ತೆ ಫುಲ್.
ಫುಲ್ ಖುಷಿ ಆಯ್ತಾ?
ಹಾಂ.
ಕಂಪ್ಲೀಟ್.
ಹಾಂ ಸರ್.
ಎಂತ ಹೇಳ್ತಾರೆ?
ನನ್ನ ಮಗ ಇನ್ನೂ ಹೆಸರು ತರಲಿ, ಒಳ್ಳೆ ಒಳ್ಳೆ ಹೆಸರು ತರ್ತೀನಲ್ಲ, ಹಂಗೆ ಹಂಗೆಲ್ಲ ಖುಷಿ ಆಗುತ್ತೆ.
ಎಷ್ಟು ಜನ ಮಕ್ಕಳು ನೀವು?
ಇಬ್ರು.
ಇನ್ನೊಬ್ರು ಎಲ್ಲ ಎಂತ ಮಾಡುದು?
ತಂಗಿ. ಆ, ಈಗ ಈತಲ್ಲಿದ್ದಾಳೆ, ಕಲಿತಿದ್ದಾಳೆ.
ಯೋಗ ಮಾಡ್ತಾರಾ?
ಹಾಂ, ಯೋಗ ಮಾಡ್ತಾಳೆ.
ಮಾಡ್ತಾರಾ?
ಹಾಂ.
ಚೆನ್ನಾಗಿ ಮಾಡ್ತಾರಾ?
ಹಾಂ, ಚೆನ್ನಾಗಿ ಮಾಡ್ತಾರೆ.
ನಿಮಗಿಂತ
ನಮಗಿಂತ ಹಾಂ ಮಾಡ್ತಾಳೆ. ಹಾಂ.
ಮಾಡ್ ನಿಮಗಿಂತ ಚಂದ?
ಹಾಂ, ಮಾಡ್ತಾರೆ.
ಹಾ, ಅಣ್ಣ ನನ್ನ ಮೀರಿಸೋದಂಗೆ
ಮೀರಿಸ್ಬೋದು, ಪ್ರಾಕ್ಟೀಸ್ ಮಾಡಿಸ್ತೀನಿ.
ಪ್ರಾಕ್ಟೀಸ್ ಮಾಡಿಸ್ತೀವಿ.
ಹ್ಞೂ.
ಓಕೆ, ಈಗ ನಿಮ್ಮನ್ನು ನೋಡಿದಾಗ ನಿಮ್ಮ ಫ್ರೆಂಡ್ಸ್ ಎಲ್ಲ ಇದಾರಲ್ಲ, ಸ್ವಲ್ಪ ಹೊಟ್ಟೆ ಬಂದವರು, ಸ್ವಲ್ಪ ಉದಾಸೀನದವರು, ಇವರೆಲ್ಲ ಎಂತ ಹೇಳ್ತಾರೆ?
ತುಂಬ ಜನ ಸಪೋರ್ಟ್ ಮಾಡ್ತಾರೆ.
ಅಲ್ಲ, ನೀವು ನೋಡಿದ್ ನಂಗೆ ಸಹ ಕಲಿಬೇಕು ಅಂತ ಹೇಳ್ತಾರೆ, ಯಾರು ಕಲಿಯೋರಿಲ್ಲ.
ಸ್ವಲ್ಪ ಜನ ಹೇಳ್ತಾರೆ ಅಷ್ಟೇ.
ಎಂತ ಅಂತ?
ನಂಗೂ ಅದು ಹೇಳ್ಕೊಡು, ಇದು ಹ್ಯಾಂಡ್ ಸ್ಟ್ಯಾಂಡ್ ಎಲ್ಲ ಹೇಳ್ಕೊಡು, ಅದೆಲ್ಲ ಹೇಳ್ಕೊಡು ಅಂತ ಹೇಳ್ತಾರೆ.
ಹ್ಯಾಂಡ್ ಸ್ಟ್ಯಾಂಡ್ ಅಂದ್ರೆ ಹೇಗೆ?
ಕೈಯಲ್ಲಿ ನಿಲ್ಲೋದು.
ಕೈಯಲ್ಲಿ ನಿಲ್ಲು.
ಹಾಂ ಸರ್.
ಓಕೆ, ಯಾರು ಪ್ರಾಕ್ಟೀಸ್ ಮಾಡ್ತಾರಾ?
ಹಾಂ, ಮಾಡ್ತಾರೆ ಸರ್.
ನೀವು ಇಲ್ಲಿ ಎಷ್ಟು ಜನಕ್ಕೆ ಯೋಗ ಹೇಳ್ಕೊಟ್ಟಿದ್ದೀರಿ?
ಒಂದು ಒಂದು ಹದಿನೈದು ಜನಕ್ಕೆ.
ಹದಿನೈದು ಜನಕ್ಕೆ.
ಹಾಂ ಸರ್.
ರೆಗ್ಯುಲರ್ ಮಾಡ್ತಾರಾ?
ಅದು ಗೊತ್ತಿಲ್ಲ ಸರ್, ಮಾಡ್ತಾರೆ ಮಾತ್ರ ಗೊತ್ತಾಗುತ್ತೆ ಅವ್ರ ಬಾಡಿ ನೋಡುವಾಗ.
ಬಾಡಿ ಮಾಡ್ತಾರೆ.
ಹಾಂ ಸರ್.
ಈಗ ಈ ಸಿಕ್ಸ್ ಪ್ಯಾಕು ಸಿಕ್ಸ್ ಪ್ಯಾಕ್ ಎಲ್ಲ ಬರ್ಬೇಕಲ್ಲ, ಯೋಗದಿಂದ ಆಗ್ತದಾ?
ಆಗ್ತದೆ ಸರ್, ಬಂದಿದೆ.
ಬಂದಿದಾ?
ಹಾಂ ಸರ್.
ಹಾ, ಇದ್ರಲ್ಲಿ ನೋಡಿ ಸಿಕ್ಸ್ ಪ್ಯಾಕ್ ಉಂಟಾಯ್ತಾ? ಓ, ಯೋಗದ ಬಾಡಿಯಲ್ಲಿ ಸಿಕ್ಸ್ ಪ್ಯಾಕ್ ಇರ್ತದೆ. ಆ, ಈಗ ನಿಮ್ಮ ಕ್ಲಾಸ್ಮೇಟ್ಸ್ ಅಲ್ಲಿ ಬಾಲಕಿಯರು ಬಾಲಕರಲ್ಲ ಎಲ್ಲರೂ ಏನ್ ಹೇಳ್ತಾರೆ? ಈಗ ನೀವು ಸ್ಟೇಜಲ್ಲಿ ಯೋಗ ಮಾಡ್ತಿರ್ಬೇಕಾದ್ರೆ ಕೆಳಗಡೆ ಕೂತ ಆಡಿಯನ್ಸ್ ಏನ್ ಹೇಳ್ತಾರೆ?
ಫುಲ್ ಶಾಕ್ ಆಗಿರ್ತಾರೆ.
ಗೊತ್ತಿರ್ತದೆ ನೀವು ಶಾಕ್ ಆಗ್ತಾರೆ, ಈಗ ಈ ಆಸನ ಮಾಡಿದ್ರೆ ಶಾಕ್ ಆಗ್ತಾರೆ ಅಂತ ಗೊತ್ತಿರ್ತದಲ್ಲ.
ಹಾಂ ಸರ್, ಗೊತ್ತಿರುತ್ತೆ, ಪಕ್ಕ ಗೊತ್ತಿರುತ್ತೆ.
ನೀವು ಹಾಗೆ ಎದ್ದು ನೋಡುದು ಯಾರು ಯಾರು ಶಾಕ್ ಆಗಿದ್ದಾರೆ ಅಂತ?
ಅಮ್ಮನನ್ನೇ ಆ ನೋಡಿದಾಗ ಇಲ್ಲಿ ಕಾನ್ಸಂಟ್ರೇಷನ್ ಹೋಗುತ್ತೆ ಸರ್.
ಹಾ, ಕಾನ್ಸಂಟ್ರೇಷನ್ ಆಗುತ್ತೆ.
ಹಾಂ ಸರ್.
ಒಂದು ಒಬ್ಬ ಕಲಾವಿದ ಆಗಿರ್ಲಿ, ಯಾರೇ ಆಗಿರ್ಲಿ, ಒಂದು ಕ್ಲಾಪ್ಸ್ ಬಿದ್ದಾಗ ಆತನ ಜೋಶ್ ಜಾಸ್ತಿ ಆಗುತ್ತೆ ಅಲ್ವಾ? ಕಾಂಪಿಟಿಷನ್ ಟೈಮಲ್ಲಿ ಕ್ಲಾಪ್ಸ್ ಬಿದ್ದಾಗ ಏನ್ ಅನ್ಸುತ್ತೆ?
ಫುಲ್ ಖುಷಿ ಆಗುತ್ತೆ. ಅಂದ್ರೆ ಅಚೀವ್ಮೆಂಟ್ ಮಾಡ್ತೀನಲ್ಲ, ಆ ಖುಷಿ ಆಗುತ್ತೆ. ಮೊದ್ಲೇ ಹೇಳ್ಕೊಂಡು ಹೋಗಿ ನಾನು ಎನ್ಸ್ಕೊಂಡಿರ್ತೀನಿ, ನಂಗೆ ಈ ಪ್ಲೇಸ್ ಬೇಕು ಅಂತ, ಪಕ್ಕಾ ಬೇಕು ಅಂತ, ಅದು ಸಿಕ್ಕೇ ಸಿಗುತ್ತೆ.
ಸಿಕ್ಕೇ. ಈಗ ಯಾವ ಕ್ಲಾಸ್ ನೀವು?
ಈಗ first P U C.
First P U C ಯಾವುದು?
ಕಾಮರ್ಸ್.
ಕಾಮರ್ಸ್.
ಹಾಂ ಸರ್.
ಯೋಗದಿಂದ ಓದಿನ ಕಡೆಗೆ ಗಮನ ಜಾಸ್ತಿ ಆಗ್ತದೆ, ಕಡಿಮೆ ಆಗ್ತದೆ?
ಜಾಸ್ತಿ ಆಗುತ್ತೆ ಸರ್, ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಹಾಂ ಸರ್.
ಈಗ ನೀವು ಮೂರು ಗಂಟೆ ರಾತ್ರಿ ಇದು ಮಾಡ್ತೀರಲ್ಲ ಪ್ರಾಕ್ಟೀಸು, ಈ ಟಿವಿ ನೋಡೋದು, ಮೊಬೈಲ್ ನೋಡೋದು, ಆ, ನಿಮ್ಮ ಫ್ರೆಂಡ್ ಹೆಸರು ಎಂತ?
ಧನುಷ್.
ಧನುಷ್ ಜೊತೆ ಚಾಟ್ ಮಾಡೋದು, ಇದೆಲ್ಲ ಏನಿಲ್ವಾ?
ಇಲ್ಲ, ಅವನು ಯೋಗ ಮಾಡ್ತಾನೆ.
ಅವನು ಮೂರು ಗಂಟೆ ಮಾಡ್ತಾನೆ ಮನೇಲಿ?
ಮೂರು ಗಂಟೆ ಮಾಡಲ್ಲ, ಜಸ್ಟ್ ಬೆಳಿಗ್ಗೆ ಎದ್ದು ಮಾಡ್ತಾನೆ ಅವನು.
ಬೆಳಿಗ್ಗೆ ಎದ್ದು ಮಾಡ್ತಾನೆ.
ಹಾಂ ಸರ್.
ಓಕೆ. ಈಗ ನೀವು ಟಿವಿ ಎಲ್ಲ ನೋಡುದಿಲ್ಲ ಕಡಿಮೆ?
ಟಿವಿ ಇಲ್ಲ.
ಇಲ್ಲ, ನೋಡುದಿಲ್ಲ.
ಇಲ್ಲ, ಅದು ಚಿಕ್ಕರಾಗ ನಾವು ಟಿವಿ ನೋಡ್ತಾ ಚಾ ಕುಡಿತೀವಿ ಅಂತ ಟಿವಿ ಬಂದ್ ಮಾಡ್ಯಾರೆ.
ಚಿಕ್ಕದಿರುವ ಟಿವಿ ನೋಡ್ತಾ ಚಹಾ ಕುಡಿತೇವೆ ಅಂತ ಟಿವಿ ಬಂದ್ ಮಾಡ್ಯಾರ.
ಆ ಶಾಲೆಯಿಂದ ಬಂದ ತಕ್ಷಣ ಚಾ ಕುಡಿತೀವಿ, ತಿಂಡಿ ತಿಂತೀವಿ ಎಲ್ಲ ಸರ್. ಆಗ ಟಿವಿ ಮುಂದೆ ನಾವು ತಿಂತೀವಿ. ಟಿವಿ ಟಿವಿ ಹೋಗ್ತಿರುತ್ತೆ, ಇಲ್ಲಿ ಚಾ ಕುಡ್ ಖಾಲಿ ಆಗಲ್ಲ, ತಿಂಡಿನೂ ಖಾಲಿ ಆಗಲ್ಲ, ಲೇಟ್ ಆಗುತ್ತಲ್ಲ ಸರ್ ಅದಕ್ಕೆ.
ಆ, ಈಗ ತುಂಬಾ ಪ್ರಶಸ್ತಿಗಳು ಬಂದಿದೆ. ಮಕ್ಕಳ ರಾಜ್ಯೋತ್ಸವ ಪ್ರಶಸ್ತಿ ಅಂತ ಒಂದಿದೆ, ಅದಕ್ಕೆ ನೀವು ಅರ್ಜಿ ಹಾಕಿದ್ದೀರಿ.
ಹಾಕಿದ್ದೀನಿ ಸರ್, ಹಾಕಿದ್ದೀನಿ.
ಯಾರು ಹಾಕ್ಸಿದ್ದು?
ಅದು ಅದು ತನುಶ್ರೀ ಅಂತ ಒಬ್ಳಿದ್ದಾಳೆ ಪಿತ್ರೋಡಿ, ಅವ್ರ ಅಮ್ಮ ಕಾಲ್ ಮಾಡಿದ್ರು ನನಗೆ.
ಹಾ, ಈಗ ಹಾಕಿದ್ದೀರಿ.
ಹಾ, ಮತ್ತೆ ಲಾಸ್ಯ ಅಂತ ಒಬ್ರಿದ್ದಾರೆ, ಅವ್ರ ಅಮ್ಮ ನಂಗೆ ಕಾಲ್ ಮಾಡಿ ಹೇಳಿದ್ರು ಹಿಂಗೆ ಹಿಂಗಿದೆ ಹಾಕು ಅಂತ.
ಈಗ ನಿಮಗೆ ಆ, ಈ ಬಾಡಿ ಮೇಂಟೈನ್ ಮಾಡ್ಲಿಕ್ಕೆ ಅಥವಾ ಈ ಯೋಗಕ್ಕೆ ಪ್ರಾಕ್ಟೀಸು, ಈ ಡ್ರೆಸ್, ಇದಕ್ಕೆಲ್ಲ ಎಷ್ಟು ಖರ್ಚು ಬೀಳುತ್ತೆ?
ಖರ್ಚಾಗುತ್ತೆ ಸರ್.
ಹೇಗೆ ಅದನ್ನು ಹೊಂದಿಸಿಕೊಳ್ತೀರಿ?
ಆದ್ರೆ ಸ್ವಲ್ಪ ಮನೇಲಿ ಕೇಳ್ತೀನಿ, ಆಗ್ಲಿಲ್ಲದೆ ಸಾಲ ಮಾಡ್ತಾರೆ ಒಮ್ಮೊಮ್ಮೆ.
ಸಾಲ ಮಾಡ್ತೀರಿ ಯಾರ ಹತ್ರ?
ಇಲ್ಲ, ಅಪ್ಪ ಇದು ಬ್ಯಾಂಕಲ್ಲೆಲ್ಲ ಕೇಳಿದ್ದಾರೆ ಸಾಲ.
ಎಲ್ಲ ಅಮ್ಮ ಅಮ್ಮ ಹೇಳೋದು ಅಂತ ಆಯ್ತು. ಈಗ ಮನೆಯಲ್ಲೇ ಇದ್ದಾರೆ ಪಾಪ, ಅಪ್ಪನಿಗೆ ಹೊರಗಡೆ ಕೆಲಸ ಮಾಡಕ್ ಆಗ್ತಿಲ್ಲ ಅಂತ ಹೇಳ್ತಿದ್ರಿ. ಅಪ್ಪ ನಿಮ್ಮ ಅಚೀವ್ಮೆಂಟ್ ನೋಡಿ ಏನ್ ಹೇಳ್ತಾರೆ?
ಫುಲ್ ಖುಷಿ ಆಗ್ತಾರೆ ಅವ್ರು.
ಹೇಗೆ
ಅಂದ್ರೆ ಅವರು ಯೋಗ ಮಾಡ್ತಾರೆ.
ಯೋಗ ಮಾಡ್ತಾರೆ?
ಹಾ.
ಅವ್ರದ್ದು ಬೆನ್ನು ನೋವು ಏನಾದ್ರೂ ಯೋಗದಿಂದ ಕಡಿಮೆ ಆಗಿದೆಯಾ?
ಹಾ, ಸ್ವಲ್ಪ ಕಮ್ಮಿ ಆಗಿದೆ.
ಸ್ವಲ್ಪ ಕಡಿಮೆ. ಅವ್ರು ಚೇತರಿಸಿಕೊಳ್ತಾರೆ, ಬೇಗ ಫಿಟ್ ಆಗ್ಬೋದು.
ಹಾ ಸರ್, ಕಡಿಮೆ ಆಗಿದೆ. ಹಾ ಸರ್. ಹಾ, ಮೊದಲು ಯೋಗ ಮಾಡ್ತಿದ್ರು, ಆದ್ರೆ ಅವರು ಮೆಕ್ಯಾನಿಕ್ ಆಗಿ ಅದು ಜಾಸ್ತಿ ಇದಾಯ್ತು, ವೇಟ್ ಲಿಫ್ಟಿಂಗ್ ಎಲ್ಲ ಜಾಸ್ತಿ ಮಾಡಿ ಬೆನ್ನು ಸ್ಟಾರ್ಟ್ ಆಯ್ತು ಅವ್ರಿಗೆ.
ಹ್ಮ್ ಓಕೆ, ನೀವು ಎಂತ ಆಗ್ಬೇಕು ಅಂತಿದ್ದೀರಿ ನೆಕ್ಸ್ಟ್ ಫ್ಯೂಚರ್?
ನಾನು ಒಳ್ಳೆ ಯೋಗ ಕೋಚ್ ಆಗ್ಬೇಕಂತ ಸರ್. ಅಂದ್ರೆ ಹಾ.
ಯೋಗ ಕೋಚ್ ಅಂದ್ರೆ ನೀವು ಯೋಗದಲ್ಲೇ ಮುಂದುವರಿಬೇಕು ಅಂತ ಇದ್ದೀರಿ.
ಹಾ, ಹೌದು ಸರ್, ಯೋಗದಲ್ಲೇ ಮುಂದುವರಿಬೇಕು.
ಯಾಕೆ ಯೋಗ ಎಷ್ಟು ಅಗತ್ಯ ಒಬ್ಬ ವ್ಯಕ್ತಿಗೆ?
ಯಾವ್ದು ರೋಗ ಬರಲ್ಲ, ಮತ್ತೆ ಅವ್ನು ಫಿಟ್ ಆಗಿರ್ತಾನೆ.
ಹ್ಮ್
ಅವ್ನ್ಗೆ ಯಾವ್ದು ಪ್ರಾಬ್ಲಮ್ ಅಲ್ಲಿ ಇರಲ್ಲ, ಅಂದ್ರೆ ಹೆಲ್ತ್ ಇಶ್ಯೂ ಏನು ಇರಲ್ಲ, ನಾರ್ಮಲ್ ಆಗಿ ಫಿಟ್ ಆಗಿರ್ತಾನೆ.
ಹ್ಮ್ ನೀವು ಒಂದ್ ಸ್ವಲ್ಪ ಕ್ಲೇ ಮಾಡ್ಲಿಂಗ್ ಎಲ್ಲ ಮಾಡ್ತೀರಾ?
ಹಾಂ ಸರ್, ಕ್ಲೇ ಮಾಡ್ತಿದ್ದೆ.
ಕೈ ನೋಡಿದೆ, ಅದು ಗೊತ್ತಾಯ್ತು ನನಗೆ.
ಹಾಂ ಸರ್.
ಕ್ಲೇ ಮಾಡ್ಲಿಂಗ್ ಮಾಡ್ತೀರಂತೆ, ಏನೆಲ್ಲ ಮಾಡ್ತೀರಿ?
ಗಣಪತಿ ಮಾಡ್ತಿದ್ದೆ, ಮತ್ತೆ ನವಿಲು ಮಾಡ್ತಿದ್ದೆ, ಆಮೆ ಮತ್ತೆ ಮೊಸಳೆಲ್ಲ ಮಾಡ್ತಿದ್ದೆ, ಕಥಕಳಿ ಎಲ್ಲ.
ಹ್ಮ್ ಈಗ
ಈಗ ಮಾಡ್ತೀನಿ ಮನೇಲಿ ಅಷ್ಟೇ, ಇಷ್ಟು ಎಲ್ಲೂ ಮಾಡಲ್ಲ. ಅದೇ ಕಾಂಪಿಟೇಷನ್ ಇಲ್ಲ, ಎಲ್ಲ ಅಟೆಂಡ್ ಆಗಲ್ಲ.
ಯಾಕೆ
ಗೊತ್ತಿರ ಸರ್, ಯಾವ ಯಾವ ಕಾಂಪಿಟೇಷನ್ ಇರುತ್ತೆ ಅಂತ ಗೊತ್ತಿರಲ್ಲ.
ಗೊತ್ತಿರಲ್ಲ?
ಹಾಂ ಸರ್.
ಯೋಗದ್ದೆಲ್ಲ ಗೊತ್ತಿರುತ್ತೆ.
ಹಾಂ ಸರ್, ಅದು ಫ್ರೆಂಡ್ಸ್ ಎಲ್ಲ ಶೇರ್ ಮಾಡ್ತಾರೆ ಯೋಗದ.
ಓಕೆ, ಎಷ್ಟು ಆಸನಗಳನ್ನ ಪ್ರಾಕ್ಟೀಸ್ ಮಾಡ್ತಿದ್ದಿ ದಿನಕ್ಕೆ?
ದಿನಕ್ಕೊಂದು ಹದಿನೈದು ಹದಿನಾರು ಅಷ್ಟು.
ನಿಮ್ಮ ಪ್ರಕಾರ ಟಫೆಸ್ಟ್, ವಾ ಇದು ಭಾರಿ ಕಷ್ಟ ಆಯ್ತು ಅಂತ ಹೇಳಿದ್ರೆ ಯಾವುದು?
ಎರಡು ದೂರ ಸರ್, ಕಾಲು ಎರಡು ದೂರ ಆ ಟಫ್ ಇದೆ ಸರ್.
ಹಾ, ಅದು ಟಫ್ ಇದೆ,
ಮತ್ತೆ ಹ್ಯಾಂಡ್ ಸ್ಟ್ಯಾಂಡ್.
ಟಫ್ ಇದೆ.
ಹಾಂ ಸರ್.
ಓಕೆ, ಎಷ್ಟು ಕೆ ಜಿ ಇದ್ದೀರಿ ನೀವು?
ನಲವತ್ತೆಂಟು.
ನಲವತ್ತೆಂಟು ಕೆ ಜಿ. ನೀವು ಇಂಟರ್ನ್ಯಾಷನಲ್ ಕೂಡ ಸೆಲೆಕ್ಟ್ ಆಗಿದ್ದೀರಂತ, ಹೌದಾ?
ಹಾಂ ಸರ್, ಹೌದು ಸರ್.
ಯಾವ್ದಕ್ಕೆ?
ಅದು ವೈ ಎಫ್ ಐ ಅಲ್ಲಿ
ಹಾ, ಏನದು
ಯೋಗ ಕಾಂಪಿಟೇಷನಲ್ಲಿ ಸ್ಟೇಟಲ್ಲಿ ಫಸ್ಟ್ ಬಂತು, ಇಂಟರ್ ಸ್ಟೇಟಲ್ಲಿ ಫಸ್ಟ್ ಬಂತು, ಮತ್ತು ಇಂಟರ್ನ್ಯಾಷನಲ್ ಸೆಲೆಕ್ಟ್ ಆಗಿದೆ.
ಏನಾಯ್ತು? ಹಾ,
ಅದೇ ಹೋಗಬೇಕು ಅಂತ ತುಂಬ ಆಸೆ ಇತ್ತು, ಆದರೆ ಆಗಲಿಲ್ಲ ಸರ್.
ಹೋಗ್ಲಿಲ್ವಾ?
ಇಲ್ಲ ಸರ್, ಅದು ಫಿನಾನ್ಷಿಯಲ್ ಪ್ರಾಬ್ಲಮ್ ಎಲ್ಲ ಇತ್ತು, ಹಣ ಎಲ್ಲ ಇರಲಿಲ್ಲ ಸರ್ ಆಗ.
ಎಷ್ಟು
ಅದಕ್ಕೆ ಅರವತ್ತು ಸಾವಿರ ಬೇಕಿತ್ತು. ಶ್ರೀಲಂಕಾದಲ್ಲಿತ್ತು ಸರ್ ಅದು.
ಯಾವಾಗಿತ್ತು?
ಅದು ಸೆಪ್ಟೆಂಬರಲ್ಲಿ ಏನಿತ್ತು ಸರ್.
ಕಳೆದ ಸೆಪ್ಟೆಂಬರ್.
ಹಾಂ ಸರ್.
ಅರವತ್ತು ಸಾವಿರ ಬೇಕಾಗಿತ್ತ?
ಹಾಂ ಸರ್.
ಈಗ ಆ ಅರವತ್ತು ಸಾವಿರ ಇಲ್ಲದೆ ಶ್ರೀಲಂಕಾದ ಕಾಂಪಿಟಿಷನ್ ಮಿಸ್ ಮಾಡಿದೆ. ನಾನು ಇಂಡಿಯಾದಲ್ಲಿ ಫಸ್ಟ್ ಪ್ಲೇಸ್ ಬಂತು, ಸ್ಟೇಟಲ್ಲಿ ಫಸ್ಟ್ ಪ್ಲೇಸ್ ಬಂತು, ಇಂಟರ್ನ್ಯಾಷನಲ್ ಯೋಗ ಎಷ್ಟು ಮಿಸ್ ಮಾಡ್ಕೊಂಡ್ರಿ?
ತುಂಬ ಮಿಸ್ ಆಯ್ತು ಸರ್. ನೆಕ್ಸ್ಟ್ ಇಯರ್ ಪ್ರಾಕ್ಟೀಸ್ ಮಾಡ್ತೀನಿ, ಇನ್ನೂ ಪ್ರಾಕ್ಟೀಸ್ ಮಾಡ್ತೀನಿ, ಬೇರೆ ಎಲ್ಲ ಕಾಂಪಿಟೇಷನ್ ಅಟೆಂಡ್ ಮಾಡ್ತೀನಿ, ಮತ್ತೆ ನೋಡ್ತೀನಿ ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ಅಂತ. ಆದರೆ ಆ ಕಾಂಪಿಟೇಷನ್ ಅಟೆಂಡ್ ಮಾಡ್ತೀನಿ.
ಅರವತ್ತು ಸಾವಿರ ರೂಪಾಯಿ. ನೆಕ್ಸ್ಟ್ ಆಗ ಒಂದು ಲಕ್ಷ ಬೇಕಾದಿತ್ತಾ?
ಹಾಂ ಸರ್, ಗೊತ್ತಿಲ್ಲ ಸರ್, ಅದು ಹೆಂಗೆ ಎಲ್ಲಿ ಕಾಂಪಿಟೇಷನ್ ಇರುತ್ತೆ ಅಂತ ಗೊತ್ತಿರಲಿಲ್ಲ.
ದಯವಿಟ್ಟು ನಮ್ಮ ವೀಕ್ಷಕರು ಯಾವತ್ತೂ ಯಾವ ರನ್ನು ಬಿಟ್ಟುಕೊಟ್ಟವರಲ್ಲ. ಯಾಕಂತಂದ್ರೆ ಬಹಳಷ್ಟು ನಾವು ಮನೆಯ ಪರಿಸ್ಥಿತಿಗಳ ಬಗ್ಗೆ, ನೋವಿನ ವಿಚಾರಗಳ ಬಗ್ಗೆ ಮಾತನಾಡಿದ್ವಿ. ಈ ಹುಡುಗ ಈ ವರ್ಷದ ಸೆಪ್ಟೆಂಬರ್ ಅಲ್ಲಿ ನಡೆಯುತ್ತಿದ್ದಂತಹ ಶ್ರೀಲಂಕಾದ ಇಂಟರ್ನ್ಯಾಷನಲ್ ಯೋಗವನ್ನ ಅರವತ್ತು ಸಾವಿರ ರೂಪಾಯಿ ತನ್ನಲ್ಲಿ ಇರಲಿಲ್ಲ ಅಥವಾ ತನ್ನ ಮನೆಯವರಿಗೆ ಕೂಡಿಸ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥ ಕಾರಣಕ್ಕೆ ಬಿಟ್ಟಿದ್ದಾನೆ. ಆದರೆ ಮುಂದಿನ ವರ್ಷ ಈತ ಆ ಕಾಂಪಿಟಿಷನ್ ಅಲ್ಲಿ ಭಾಗಿಯಾಗುವಾಗೆ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ನಿಮ್ಮಲ್ಲಿ ವಿನಮ್ರವಾದಂಥ ವಿನಂತಿಯನ್ನ ಮಾಡ್ತಿದ್ದೇವೆ. ಮುಂದಿನ ಸಲ ಇವರು ಅಂತಹ ಕಾಂಪಿಟಿಷನ್ ಅಲ್ಲಿ ಭಾಗಿಯಾಗುವಾಗ ನಾವು ವರದಿ ಮಾಡ್ತೀವಿ. ಆ ಟೈಮ್ನಲ್ಲಿ ನಿಮ್ಮ ನೆರವನ್ನ ಬಯಸ್ತೇವೆ. ಖಂಡಿತ ನೀನು ಮುಂದಿನ ಸಲ ಇಂಟರ್ನ್ಯಾಷನಲ್ ಯೋಗದಲ್ಲಿ ಪಾರ್ಟಿಸಿಪೇಟ್ ಮಾಡಲೇಬೇಕು. ಅದಕ್ಕೆ ಬೇಕಾದಂಥ ಸಪೋರ್ಟ್ ನಾವು ಕೊಡ್ತೇವೆ. ನಮ್ಮಿಂದ ಅಂತಹದೊಂದು ಸಪೋರ್ಟ್ ಅನ್ನ ನಾವು ಕೊಡ್ತೇವೆ. ನಾವಂದ್ರೆ ನಾವಲ್ಲ, ನಮ್ಮ ವೀಕ್ಷಕರು, ನಿಮ್ಮ ವೀಕ್ಷಕರ ಮೂಲಕ ನಿಮಗೆ ಕೊಡಿಸುವಂತ ಜವಾಬ್ದಾರಿ ನಾವು ವಹಿಸ್ಕೊಳ್ತೇವೆ. ನೀವು ಖಂಡಿತವಾಗಿ ಗೆದ್ದು ಬರ್ಬೇಕು. ವಾಣಿ ಪಿ ಯು ಸಿ ಕಾಲೇಜಿನಲ್ಲಿ ಪ್ರಥಮ ಪಿ ಯು ಸಿ ಓದ್ತಾ ಇರುವಂತಹ ವಿದ್ಯಾರ್ಥಿ ಇವರು ಆ, ಪ್ರಥಮ ಪಿ ಯು ಸಿ ಕಾಮರ್ಸ್ ಓದ್ತಾ ಇದ್ದಾರೆ. ಆ, ಒಂದು ಕಡೆ ಯೋಗದಲ್ಲಿ ರಾಷ್ಟ್ರ ಮಟ್ಟಕ್ಕೆ ಹೋಗಿದ್ದಾರೆ, ರಾಷ್ಟ್ರ ಮಟ್ಟದಲ್ಲಿ ಟಾಪ್ ಟೆನ್ ಪಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಮೊದಲ ಸ್ಥಾನ ಆಗಬೇಕು ನಮ್ಮ ಊರಿನ ಯುವಕ ಅಂತ ಹೇಳ್ತಾ, ಹ್ಮ್ ಇವರಿಗೆ ಪನಿಷ್ಮೆಂಟ್ ಅಂತ ಸ್ಟಾರ್ಟ್ ಆದ ಯೋಗ ಬಹಳ ವಿಶೇಷ. ಪನಿಷ್ಮೆಂಟ್ ಅಂತ ಸ್ಟಾರ್ಟ್ ಆದ ಯೋಗವನ್ನ ಅದನ್ನೇ ಒಂದು ಚಾಲೆಂಜ್ ಆಗಿ ತೆಗೆದುಕೊಂಡು ಇವತ್ತು ಯೋಗದ ಗುರು ಆಗಬೇಕು ಅಂತ ಹೊರಟವರು, ಯೋಗದ ಕೋಚ್ ಆಗಬೇಕು ಅಂತ ಹೊರಟಿದ್ದಾರೆ. ಇನ್ನೂ ಕೂಡ ಫಸ್ಟ್ ಪಿ ಯು ಸಿ ಓದಿನ ಕಡೆಗೆ ಹೆಚ್ಚಿನ ಗಮನ ಕೊಡಿ, ಬಹಳಷ್ಟು ಚೆನ್ನಾಗಿ ಓದಿ, ಅಧ್ಯಯನದ ಕಡೆಗೆ ಮತ್ತಷ್ಟು ಗಮನ ಇರಲಿ, ಯೋಗವನ್ನ ಬಿಡಬೇಡಿ, ನಿರಂತರ ಯೋಗ ಮಾಡ್ತಾ ಇರ್ರಿ. ನಿಮಗೆ ಎಲ್ಲ ಯೋಗಗಳು ಕೂಡಿ ಬರಲಿ ಅಂತ ಹೇಳ್ತಾ ನಮ್ಮೊಂದಿಗೆ ಮಾತಾಡಿದ್ದಕ್ಕೆ ಧನ್ಯವಾದ. ಪಂಚೇಶ್ ಕೆ charmadi ಜೊತೆಗೆ damodardondole, Suddi News, Belthangady.